ಬರಲ್ವಾ ನೀನು?
ನೀನ್ ಬಾ ಅಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನಾ ಮಧು ಕಾರ್ಗಾದ್ರೂ ಹೋಯ್ತೀನಿ,
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನನ್ನ ಹೆಂಡ್ತಿ ನಾನು ಬಾ ಅಂದರೆ ಅಂತೆ ಬರೋದು. ಹಂಗಂದ್ರೆ ನಾನು ಬರಬೇಡ ಅಂದರೆ ಬರಲ್ವಾ?
ಆ ಕಾರಲ್ಲಿ ಹೋಯ್ತೀನಿ.
ಆಯ್ತು ಹೋಗು ಹೋಗು.
ಆಯ್ತು ರೀ, ಟೈಮ್ ಆಗೈತ್ ನಡಿ.
ನೋಡಿ ಗಾಯ್ಸ್, ಅವಳು ನಾನು ಬಿಟ್ಟಿರೋಕೆ ಇಷ್ಟನೇ ಇಲ್ಲ.
ಅವ್ರು ವೇಟ್ ಮಾಡ್ತಾವ್ರೆ, ಕುಶಾಲ್ ಅವ್ರು ವೇಟ್ ಮಾಡ್.
ಯಾರು ಬಿಟ್ಟು ಮಾಡ್ತಾರೆ? ಕೋಪ ಗಾಯ್ಸ್.
ನೀನು ಬೈಯೋದು ಎಲ್ಲ ಮಾಮೂಲಿಯಾಗಿ ಮಾತಾಡೋದನ್ನೆಲ್ಲ ನಿನ್ಗೆ ಇದು ಮಾಡ್ಬೇಕು.
ಇವ್ರು ನಮ್ಮ ಅರ್ಧಾಂಗಿ ನೋಡಿ. ಎಲ್ಲರೂ ಇಟ್ಕೊಳ್ಳಿ
ನಾನು ಶುಗರ್ ಪೇಷಂಟ್ ಅಷ್ಟೇ ಆಯ್ತಾ? ನನ್ಗೆ ಥೈರಾಯ್ಡ್ ಇದೆ ಆಯ್ತಾ?
ಗಾಯ್ಸ್. ಹೇಳದ್ನೆಲ್ಲ ಆಕ್ಟಿಂಗ್ ತೋರಿಸ್ತಾವ್ರ ಆಲ್ರೆಡಿ. ನೋಡಿ ಗಾಯ್ಸ್, ನೋಡಿ, ಮದುವೆ ಮನೇಲಿ ಹುಡುಗಿ ಕಾಫಿ ಟೀ ತಂದು ಕೊಡ್ತಾರೆ ಗೊತ್ತಾ, ಹಂಗೆ ತಗೊಬಂದು ತಗೋ ಕುಶಾಲ್ ಅಂತ ಹುಡುಗಿ ಕೊಟ್ಟಂಗೆ. ಈಗ ಹುಡುಗ ಎತ್ಕೊಂತಾವನೆ.
Thank you.
ಹುಡುಗಿ ಒಪ್ಪಿಗೆ ಆದ್ಲ.
ಸೂಪರ್ ಆಗಿದೆ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ.
ಎಲ್ಲರಿಗೂ welcome back to ನಮ್ಮ ಯೂಟ್ಯೂಬ್ ಚಾನಲ್ಗೆ. ಗಾಯ್ಸ್, ಇವತ್ತು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ. ಅದಕ್ಕೆ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಿಗೆ ಹೋಗಿ ಚಾಮುಂಡೇಶ್ವರಿ ದೇವರ ದರ್ಶನ ಮಾಡಿಕೊಂಡು ಮುಗಿಸ್ಕೊಂಡು ನಮ್ಮ ಚಾನಲ್ಗೆ ಯಾರ ಕಣ್ಣು ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅಂತ ಹೋಗ್ಬಿಟ್ಟು ಬರ್ತಾಯಿದ್ದೀವಿ.
ಇದಾಗತ್ತೇನೋ
ಹೋಗಿ ಬಂದು ಇವತ್ತು ಹಿಂಗಿರುತ್ತೆ ವ್ಲಾಗ್ಸು ನಮ್ಮದು ಡೈಲಿ. ಇವತ್ತು ಹೆಂಗೆ ದಿನ ಕಳೆಯುತ್ತೆ ಅನ್ನೋದೆಲ್ಲ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡ್ತಾಯಿರಿ, ವಾಚ್ ಮಾಡ್ತಾಯಿರಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಮತ್ತು ಎಲ್ಲೂ ಫಾರ್ವರ್ಡ್ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಮ್ಮ ವ್ಲಾಗ್ಗೆ. ಇನ್ನು ಮುಂದೆ ಯಾರ್ಯಾರು ನಮ್ಮ ವ್ಲಾಗಲ್ಲಿ ಇರ್ತಾರೆ, ಡೈಲಿ ಯೂಟ್ಯೂಬ್ ಮಾಡುವಾಗ ಯಾರ್ಯಾರು ನಮ್ಮ ಚಾನಲಲ್ಲಿ ಬರ್ತಾರೋ ಅವ್ರದ್ದೆಲ್ಲರದು ಇವತ್ತು ಇಂಟ್ರಡ್ಯೂಸ್ ಮಾಡ್ತೀನಿ. ಮತ್ತು ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ, ದಯವಿಟ್ಟು ಎಲ್ಲರೂ ನೋಡಿ. ಆಲ್ರೆಡಿ ನಮ್ಮ ಮನೇಲಿ ನಮ್ಮ ಪ್ಲೇಯರ್ಸು ಸ್ವಲ್ಪ ಜನ ರೆಡಿ ಆಗಿಬಿಟ್ಟಿದ್ದಾರೆ, ಅವ್ರನ್ನೆಲ್ಲರನ್ನೂ ತೋರಿಸ್ತೀನಿ ನೋಡಿ. ಒಳ್ಳೆ ಕಂಟೆಂಟ್ ಇದೆ ಇವ್ರ ಹತ್ರ, ಒಳ್ಳೆ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ.
ಓಹೋ, ಏನೋ ನಡೀತಾ ಇದೆ.
ಹೇಳಮ್ಮ, ಏನು ಓಕೆ?
ಓಕೆ, ಏನು ಇನ್ನೇನು ಹೇಳ್ತಾರೆ?
ನೋಡಿದ್ರಲ್ಲ ಗಾಯ್ಸ್, ಅವ್ರು ಬರೀ ಕ್ಯಾಮ್ರಾ ಆನ್ ಆದರೆ ಏನೂ ಇಲ್ಲ, ಅವ್ರಿಗೆ ಭಯ ಬೀಳ್ತಾರೆ. ಆಮೇಲೆ ಆಮೇಲೆ ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ನ ತೋರಿಸ್ತೀನಿ ನೋಡಿ ಗಾಯ್ಸ್. ಇವರು ನಮ್ಮ ತಂಗಿ ಗಾಯ್ಸ್,
ಬೈಯೋದು ಎಲ್ಲ ಮಾಮೂಲಿಯಾಗಿ ಮಾತಾಡೋದನ್ನೆಲ್ಲ ನಿನ್ಗೆ ಇದು ಮಾಡ್ಬೇಕು.
ಇವ್ರು ನಮ್ಮ ಅರ್ಧಾಂಗಿ ನೋಡಿ. ನನ್ನ ಪ್ರೀತಿಯಿಂದ ಏನೇನೋ ಕರಿತೀನಿ, ನೀವು ಅದೆಲ್ಲ ತಲೆಗೆ ಹಾಕೊಂಬೇಡಿ. ಇವ್ರ ಹೆಸರು ಹೇಳಿ, ನಿನ್ನ ಹೆಸರು?
ಹೇಳಲ್ಲ.
ಗೈಸ್, ಇವ್ರ ಹೆಸರು ಚೈತ್ರ ಅಂತ.
ಏನ್ ಪುಟ್ರಂಗಣ್ಣ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಗೈಸ್, ಇವ್ರು ನಮ್ಮ ತಮ್ಮ.
32 ಬಿಡ್ತಾನೆ.
ಇವ್ರ ಹೆಸರು ನಮ್ಮ ಮಧು ಅಂತ, ನನ್ನ ತಮ್ಮ ಮಧು ಅವರೇ. ಏನನ್ನ ಹೇಳಿ ನಮ್ಮ ವ್ಯೂವರ್ಸ್ಗೆ.
ಹುಡುಗಿನ ಹುಡುಕ್ತಿದೀವಿ, ಯಾವ್ದಾನ ಹುಡುಗಿ ಇದ್ರೆ ಹೇಳಕ್ ಹೇಳಿ, ಮದ್ವೆ ಮಾಡ್ಬಿಡೋಣ.
ಏನಂತೀರ ಮಧು ಅವರೇ, ನಿಮ್ಮ ತಾಯಿಯವರು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನಿಮ್ಮ ಮದರ್ನ ಪರಿಚಯ ಮಾಡ್ಕೊಡ್ತೀರಾ?
ಅವರೇ ಚಂದ್ರಕಲಾ ಅಂತ.
ಇನ್ನೊಬ್ರು ಮದರ್ ಇದಾರೆ ಅಂದ್ರೆ?
ಅವ್ರ ಚೈತ್ರ ಕುಂಡೂರು ಅಂತ.
ಏನ್ ನಿಮ್ ಮಗ ಆಲ್ರೆಡಿ ಚೈತ್ರ ಕುಂಡೂರು.
ಚೈತ್ರ ಕುಂದೂರಲ್ಲ ಎಂತ ಇಲ್ಲ.
ಕುಂಡೂರು.
ನೀರಲ್ಲಿ ಆಡಲ್ಲ.
ನಾವು ತಳದಲ್ಲೇ ಬಿಡ್ತೀವ. ಗೈಸ್, ಇವ್ರು ನಮ್ಮ ಅತ್ತೆ ನೋಡ್ಕೊಳ್ಳಿ. ಇವ್ರು ಇನ್ನೊಬ್ರು ಪ್ಲೇಯರು. ಏನು ಇಷ್ಟ ಹೆಂಗಾಗಿದ್ದಾರೆ ಅಂತ ಅನ್ಕೊಂಬಿಡಿ. ಅವ್ರು ಆಲ್ರೆಡಿ ಮೊಮ್ಮಗು ಇದ್ದಾರೆ.
ಹೆಂಗು ಇನ್ನು ಮೊಮ್ಮಗಳು ಮದುವೆ ಮಾಡಬೇಕು.
ಹಾಂ, ಹೊಸ ಪ್ಲೇಯರ್ ಇನ್ನೊಬ್ರು ಇವ್ರು, ಇನ್ನೊಬ್ರು ಪ್ಲೇಯರ್.
ದೊಡ್ಡ ದೊಡ್ಡ ಮೊಮ್ಮಗಳಿಗೆ ಮದುವೆ ಮಾಡಬೇಕು.
ಹಾಂ, ದೊಡ್ಡ ಮೊಮ್ಮಗಳ ಯಾರು?
ಅವನ ಯಶೋರ್ ಮಗಳಿಗೆ.
ಹಾಂ ಗೈಸ್, ಅವ್ರ ದೊಡ್ಡ ಮಗನ ಮಗಳಿಗೆ ಮದುವೆ ಮಾಡಬೇಕು ನೋಡಿ. ಮೊಮ್ಮಗಳಿಗೆ ಮದುವೆ ಮಾಡೋ ತನಕ ಅವ್ರ ಏಜ್ ನೋಡಿ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಇನ್ನ ವಯಸ್ಸೇ ಆಗ್ತಾ ಇಲ್ಲ ಅವ್ರಿಗೆ. ನಮಗೆಲ್ಲ ವಯಸ್ಸು ಆಗ್ತಾ ಇದ್ರು ಅವ್ರಿಗೆ ಇನ್ನೂ ವಯಸ್ಸಾಗ್ತಾ ಇಲ್ಲ.
ಕಣಪ್ಪ.
ಏನತ್ತೆ ಗೈಸ್, ಆಗ್ಲೇ ನೋಡಿದ್ರಲ್ಲ, ನಮ್ಮ ಮನೇಲಿ ಒಬ್ರು ಸುಂದ್ರಿ ಅವರ ಯಜಮಾನ್ರು ಇವರು ನೋಡಿ. ಇವರೇ ಅವ್ರ ಯಜಮಾನ್ರು. ರವೀಶ್ ಅವರೇ, ನಮ್ಮ ಚಾನಲ್ಗೆ ಏನು ಹೇಳ್ತೀರಾ? ನೀವೇನಿಲ್ಲಿ? ಓ ಮಹಾಪ್ರಭು. ಗಾಯ್ಸ್, ಎಲ್ಲರೂ CNG ಹಾಕ್ಸ್ಕೊಳಕ್ ಬಂದ್ವಿ. CNG ಹಾಕಿಸ್ಕೊಂಡು ಇನ್ನು ನಿಮ್ಗೊಂದು 3 ಪ್ಲೇಯರ್ನ ತೋರಿಸ್ಬೇಕು. ಅವ್ರ 3 ಪ್ಲೇಯರ್ನು ಇನ್ನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ಬಿಡ್ತೀನಿ. 3 ಪ್ಲೇಯರ್ನ. ಹಾ, ಏನ್ ಶೇಮ ಗೈಸ್, ಇವರು ನಮ್ಮ ಕುಶಾಲ್ ಅಂತ, ನಮ್ಮ ಅರ್ಧಾಂಗಿಯವರ ತಮ್ಮ. ಹಾಯ್ ಮರಾಣಿ ಬ್ರೋ. ಮತ್ತೆ ಇನ್ನ 2 ಮುತ್ತುಗಳನ್ನ ತೋರಿಸ್ಬೇಕು ನಿಮಗೆ. ಇನ್ನು 2 ಮುತ್ತು ಹೆಂಗಿದೆ ಅಂತಂದ್ರೆ ಅವ್ರನ್ನ ನೋಡಿದ್ರೆ ನೀವೇ ನಗ್ತೀರಾ ನೋಡಿ. ಇವ್ರು ನಮ್ಮ ಅರ್ಧಾಂಗಿಯವರ ಅಜ್ಜಿ.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನೋಡಿ ಏನತ್ತೆ ಮಾತಾಡಿ, ಏನ್ ಕೊಟ್ಟತ್ತೆ ನೋಡಿ ನಮ್ಗೆ ನಗ್ತಾರೆ ನೋಡಿ.
ನೋಡು, ಏನ್ ಹಾಕಿಲ್ಲ ನೋಡು.
ಡೈ ಹಾಕೊಂಡು ಫುಲ್ಲು ಮಿಂಚ್ತಾ ಇರ್ತಾರೆ ಅವಾಗ ಅವಾಗ.
ಏನೋ ಇದು ಕರೆ.
ಅವ್ರದ್ದು ಹಂಗೆ ಯಾವಾಗ್ಲೂ ಕೋಳಿ ಜಗಳ ಇದ್ದೇ ಇರುತ್ತೆ ಇವರಿಬ್ಬರದು, ತಲೆ ಕೆಡ್ಸ್ಕೊಂಬಿಡಿ. ಮತ್ತೆ ಇವರಿಬ್ರು ರೋಮಿಯೋ ಜೂಲಿಯೆಟ್, ಇನ್ನ ಹೊಸ್ದಾಗಿ ಮದುವೆ ಆಗಿರೋರು. ಇವ್ರದಂತೂ ಕೇಳಲೇಬೇಡಿ, ಇವ್ರು ಒಳ್ಳೊಳ್ಳೆ ರೀಲ್ಸ್ ಮಾಡ್ತಾರೆ. ಇವರು ಅಷ್ಟೇ ಒಳ್ಳೊಳ್ಳೆ ರೀಲ್ಸ್ ಮಾಡ್ತಾರೆ.
ಒಳ್ಳೊಳ್ಳೆ ಲಾಗ್ ಮಾಡ್ತೀರ.
ನಾವು ಒಳ್ಳೊಳ್ಳೆ ವ್ಲಾಗ್ ಮಾಡ್ತಾ ಇದೀವಿ. ಅಂದ್ರೆ ಇವಾಗಿಂದ ಕಲಿತಾ ಇರೋದು ನಾವು, ನಾವೇನು ಈ ಕಲ್ತಿ ಬಂದಿಲ್ಲ, ಇವಾಗ ಕಲ್ತಿರೋದು. ಯಾಕೆ ಇನ್ನ ನಿದ್ದೆ ಕಮ್ಮಿ ಆಗಿಲ್ಲ ಯಾಕೆ?
ಕುಶಲ್ನ ಇಂಟ್ರೊಡಕ್ಷನ್.
ನೈಟ್ ಆಪರೇಷನ್ ಅಸ್ಕಿ ಮಾಡಿದೀವಿ ಅದಕ್ಕೆ.
ಆಪರೇಷನ್
ಅಸ್ಕಿ
ಆಪರೇಷನ್ ಅಸ್ಕಿ ಅಂದ್ರೆ
ರೋಡಲ್ಲಿ ಯಾವ್ದೋ ಒಂದ್ ಸಿಕ್ಕೈದೆ ತಗೊಂಡೋಗಿ ಕಾಯ್ಕೊಂಡು ಇನ್ನ 5 ಗಂಟೆ ಆದ್ರೂ ಕಾಯ್ಕೊಂಡು ಅಲ್ಲೇ ಬಂದ್ಕೋರು ನಮ್ ಸ್ನೇಹಿತರು.
ಎಲ್ಲ ಪಾರ್ಟಿ ಮಾಡಿರೋದು ಇನ್ನ ಕಮ್ಮಿ ಆಗಿಲ್ಲ ಅನ್ಸುತ್ತೆ. ಕಣ್ಣೆಲ್ಲ ನೋಡಿದ್ರೇನೆ ಹೇಳ್ತೀವಿ ಪಾರ್ಟಿ ಮಾಡಿರೋದು ಇನ್ನ ಕಮ್ಮಿ ಆಗಿಲ್ಲ. ಕರೆಕ್ಟ್ ತಾನೆ?
ಯಾವ್ದೋ ದುಬೈಯಿಂದ ತಂದ್ಬಿಟ್ಟಿದ್ದ ನಮ್ಮ ಫ್ರೆಂಡು.
ಏನಂತೀರ ನೀವು ಅರ್ಧಂಗಿ ಅವ್ರು ಬೆಳಗ್ಗೆನೆ ಫೋನ್ ಮಾಡಿ ಎಬ್ಬರಿಸಿದ್ದಕ್ಕೆ? ಅವ್ರಿಗೆ ಮಾತೇ ಬರ್ತಾ ಇಲ್ಲ. ಯಾಕಂತಂದ್ರೆ ಇವ್ರು ಇದಾರಲ್ಲ, ಬೆಳಗಿನ ಜಾವ 4 ಗಂಟೆಗೆ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಕೊಟ್ಟು ಎಬ್ಬರಿಸಿರೋದು.
ಇಲ್ಲ,
ಹಾ ಗಾಯ್ಸ್ ನೋಡಿ ಎಲ್ಲ ನಾಚ್ಕೊಂತವ್ರೆ ವಿಡಿಯೋ ಓಪನ್ ಮಾಡ್ತಿದ್ದಂಗೆ. ನೋಡಿ ಏನು ಭಯ ಇಲ್ದಂಗೆ ಇರೋರಂದ್ರೆ ಇವ್ರೊಬ್ರೆ.
ಗಾಳಿಗೆ ತಲೆನೋವು ಬಂದ್ಬಿಡುತ್ತೆ ಬಿಸಿಲು ಬರೋವರೆಗೂ.
ಗಾಳಿನೇ ತಡೆದ್ ನಿಲ್ಸೋರು ನಮ್ಮ ಅರ್ಧಾಂಗಿ. ನೋಡೋರಲ್ಲ ಆಕ್ಟಿಂಗ್ ಕ್ವೀನ್ ಅವರು.
ಕುಶಲ್ನ ಇಂಟ್ರೊಡಕ್ಷನ್.
ಗಾಯ್ಸ್ ಯಾವಾಗ್ಲೂನು ನಮ್ಗಿನ ಸ್ಪೀಡಲ್ಲೇ ನಮ್ ತಮ್ಮ ಇರ್ತಾರೆ. ಈ ನಮ್ಮ ಡಿ ಬಾಸ್ದು ನವಗ್ರಹ ಮೂವಿಲಿ ನಮ್ಮ ಗೆಂಡೆ ಅಂತ ಒಬ್ರು ಇರ್ತಾರೆ, ಗಾಳಿ ಓಡೋ ಸ್ಪೀಡಲ್ಲಿ ಗಾಡಿ ಓಡುತ್ತೆ ಅಂತ. ಹಂಗೆ ಗಾಳಿ ಓಡೋ ಸ್ಪೀಡಲ್ಲಿ ಗಾಡಿ ಓಡಿಸ್ತಾರೆ ಇವರು.
ಮುಚ್ಕೊಂಡಿರ್ತಾನೆ ಫೋನ್ನ. ಸಾಕು, ಬೆಳಗ್ಗಿಂದ ಫೋನ್ಗಳು ಇಟ್ಕೊಂಡು ಯಾವ ತರ ಓಡಾಡ್ತಾ ಇದ್ದಾನೆ.
ಹೇಳಿದ್ನಿ ನಿಂಗೆ.
ಗೈಸ್ ಒಂದ್ ನಿಮಿಷ ಮಧುವರೇ, ಒಂದು ಸ್ಪೀಡಾಗಿ ಹೋದ್ರೆ ಒಂದು ಡೈಲಾಗ್ ಇದೆ, ಏನ್ ಹೇಳಿ?
ಹಂಗೆ ಹೇಳಿ ಮುಚ್ಕೊಂಡಿರ್ತಾನೆ ಫೋನ್ ಅಂದಿದ್ದು.
ಅತಿ ವೇಗ ತಿಥಿ ಬೇಗ.
ಅರ್ಥ ಆಯ್ತಾ? ಮತ್ತೆ ಏನಕ್ಕೆ ಅಷ್ಟೊಂದು ಸ್ಪೀಡಲ್ಲಿ ಬಂದ್ರಿ?
ನಾವು ನಿಧಾನಕ್ಕೆ ಬಂದಿದ್ದು, ನೀವು ಸ್ಲೋ ಬಂದಿದ್ದು.
ನೋಡಿ ಗೈಸ್, ನಾವು ನಮ್ಮ ಪಾಡಿಗೆ ನಾವು 80ರಲ್ಲಿ ಬಂದಿದೀವಿ, ನಾವು ನಿಧಾನಕ್ಕೆ ಬಂದ್ವಿ ಅಂತೆ, ಅವರು ಬೇಗ ಬಂದ್ಬಿಟ್ರಂತೆ. ಅವ್ರು 80ರಲ್ಲಿ ಬಂದಿದ್ರೆ ನಾವು 40ರಲ್ಲಿ ಬಂದಂಗ ಆಯ್ತು.
ನಾವು ಹಣ ಸಾಕು, ಈ ಶೋ ಎಲ್ಲ ಬೇಡ ಅಣ್ಣ, ಇಡೋಣ ಸಾಕು.
ನೋಡಿ ಗೈಸ್, ಇವರು ರೋಮಿಯೋ ಜೂಲಿಯಟ್ ತರ ಆಡ್ತಾರೆ ನೋಡಿ, ಶಾಕುಶು ಅಂತೆ.
ಏ, ನನ್ ಮಕ್ಳ ಹತ್ರ ನಾವು ರೋಮಿಯೋ ಜೂಲಿಯಟ್ ಎತ್ತಿಗ ಮುಚ್ಕೊಂಡೋಗಲ್ಲ.
ಓ ನೋಡಿ ಗೈಸ್, ಸೆನ್ಸರ್ ಮಾತು ಎಲ್ಲ ಕಟ್ ಮಾಡಾಕ್ಬೇಕು ಫಸ್ಟ್. ಹಾ, ಹೆಂಗ್ ಮಾತಾಡ್ತಾರ ನೋಡಿ, ತಿಕ್ಕ ಮುಚ್ಕೊಂಡೋಗೋ ಇವೆಲ್ಲ ಏನ್ ಮಕ್ಳ ಹತ್ರ ಹಿಂಗ್ ಮಾತಾಡ್ತಾರ?
ಎಸ್,
ಕಾಫಿ ಎಷ್ಟು?
ಹಾ ನೋಡಿ ಗೈಸ್ ಹೆಂಗೆಲ್ಲ ಮಾತಾಡ್ತಾರೆ. ಅಜ್ಜಿ ಏನ್ ಅನ್ನಿಸ್ತಾ ಇದೆ?
ಚೆನ್ನಾಗೈತೆ.
ಚೆನ್ನಾಗೈತಾ ಟ್ರಿಪ್ಪು? ಬಾಗುಂದಾ?
ಗಾಯ್ಸ್, ಅವಾಗವಾಗ ತೆಲುಗಲ್ಲಿ ಮಾತಾಡ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಯಾಕಂದ್ರೆ ನಮ್ಮಲ್ಲಿ ಸ್ವಲ್ಪ ರೊಣ್ಣಲ್ಲ ಬತ್ತಿಂತ್ರ ಎವ್ರದಿ.
ರಾಮನ ದೇವಸ್ಥಾನ
ಗುದ್ಬಿಟ್ಟೆ ನಾನೇ.
ಯೂಟ್ಯೂಬಲ್ಲೆಲ್ಲ ಹಾಕ್ತೀಯ?
ಹಾಕ್ತೀನಿ ಹಾಕ್ತೀನಿ. ಗೈಸ್ ನೋಡಿ, ಈ ಫಿಗರ್ನ ಎಲ್ಲೋ ನೋಡ್ದಂಗೆ ಐತಲ್ಲ, ಎಲ್ಲರೂ ಇಟ್ಕೊಳ್ಳಿ.
ನಾನು ಶುಗರ್ ಪೇಷಂಟ್ ಅಷ್ಟೇ ಆಯ್ತಾ, ನನ್ಗೆ ಥೈರಾಯ್ಡ್ ಇದೆ ಆಯ್ತಾ.
ಗಾಯ್ಸ್, ಹೇಳದ್ನಲ್ಲ, ಆಕ್ಟಿಂಗ್ ತೋರಿಸ್ತಾವ್ರ ಆಲ್ರೆಡಿ ನೋಡಿ. ಗೈಸ್ ನೋಡಿ, ಮದ್ವೆ ಮನೇಲಿ ಹುಡುಗಿ ಕಾಫಿ ಟೀ ತಂದು ಕೊಡ್ತಾರೆ ಗೊತ್ತಾ, ಹಂಗ್ ತಗೊಬಂದು ತಗೋ ಕುಶಾಲ್ ಅಂತ ಹುಡುಗಿ ಕೊಟ್ಟಂಗೆ. ಈಗ ಹುಡುಗ ಎತ್ಕೊಂತಾನೆ.
Thank you.
ಹುಡುಗಿ ಒಪ್ಪಿಗೆ ಆದ್ಲ?
ಸೂಪರ್ ಆಗಿದೆ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ.
ಗಾಯ್ಸ್, ಎಂಜಾಯ್, ಕಾಫಿ ಎಂಜಾಯ್ ಮಾಡಿ, ಮತ್ತೆ ಸಿಗೋಣ. ಆನ್ the way ಸಿಗ್ತೀನಿ, ಬಾಯ್. ಗಾಯ್ಸ್, ಒಬ್ರು ಹೀರೋ ಮಾತ್ರ ಕಾಣಿಸ್ತಾ ಇಲ್ಲ. ಎಲ್ಲೋದ್ರು ನಿಮ್ಮ ಹೀರೋ? ಮಲಗ್ಬಿಟ್ರಾ? ಯಾಕೆ?
ನಿದ್ದೆ.
ಯಾಕೆ ನಿದ್ದೆನಾ?
ನಿದ್ದೆ.
ಗಾಯ್ಸ್, ಝೂಮಲ್ಲಿ ನೋಡಿ ನನ್ನ ತಂಗಿ ಎಷ್ಟು ಚೆನ್ನಾಗಿ ಕಾಣ್ತಾಳೆ.
ಏಯ್,
ನನ್ನ ವೈಫ್ನು ನೋಡಿ ಝೂಮಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾರೆ. ಏನಕ್ಕೆ ಫಿಲ್ಟ್ರು? ಹಾ, ಏನಕ್ಕಮ್ಮ ಫಿಲ್ಟ್ರು? ನೋಡಿ ಗಾಯ್ಸ್, ಫಿಲ್ಟ್ರ್ ಬೇಕಂತೆ.
ಫೇಸಲ್ಲೆಲ್ಲ ಮಾರ್ಕ್ ಇದೆ, ಆಮೇಲೆ ಅದು ಹಂಗೆ ಕಾಣಿಸುತ್ತೆ.
ನಾವು ಫಿಲ್ಟರ್ ಕಾಫಿಲೇ ಫಿಲ್ಟರ್ ಹಾಕೊಂಡ್ ಕುಡಿಯಲ್ಲ, ಇನ್ನ ಕ್ಯಾಮ್ರಾದಲ್ಲಿ ಹಾಕ್ತೀವ ಫಿಲ್ಟ್ರು?
ತಡೆ ಮೇಲೆ ಕುತ್ಕೊಳ್ತಿತ್ತು ಆಯ್ತಾ ನಿಮ್ಮಜ್ಜಿ.
ಗಾಯ್ಸ್, ಎಲ್ಲ ಫ್ಯಾಮಿಲಿ ಟ್ರಿಪ್ ಬಂದಿರೋದು, ಫುಲ್ಲು ಖುಷಿ ಖುಷಿಯಾಗಿದ್ದಾರೆ. ನೋಡೋಣ ಬನ್ನಿ, ಎಲ್ಲಿ ತನಕ ಈ ಖುಷಿಯಾಗಿರ್ತಾರೋ, ಎಲ್ಲಿ ತನಕ ಅರ್ಧ ದಾರಿಲಿ ಹೋಗಿ ಮಲ್ಕೊಂಬಿಡ್ತಾರೋ ನೋಡಬೇಕು ಎಲ್ಲಾರನ್ನೂ. ಗಾಯ್ಸ್, ಫೈನಲಿ ಚಾಮುಂಡಿ ಬೆಟ್ಟ ರೀಚ್ ಆಗಿದ್ದೀವಿ. ಇನ್ನು ಎಂಟ್ರೆನ್ಸಲ್ಲಿ ಇದ್ದೀವಿ ಈಗ ಸದ್ಯಕ್ಕೆ. ಈಗ ಎಂಟ್ರೆನ್ಸ್ ಬಿಟ್ಟಿದ್ದೀವಿ. ಈಗ ಟಿಫನ್ ಮಾಡಿಕೊಂಡು ಆಮೇಲೆ ಮೇಲೆ ಹೊರಡೋಣ ದರ್ಶನಕ್ಕೆ. ಯಾಕಂದರೆ ನಮ್ಮಲ್ಲಿ ಏಜ್ ಆಗಿರೋರು ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ಬೇಗ ತಿಂಡಿ ತಿನ್ಕೊಂಡು ಓಡೋದು. ತಿಂಡಿ ನಾವೇನು ಹೋಟ್ಲಿಂದ ಏನು ತಗೊಂಬಂದಿಲ್ಲ, ಮನೇಲಿ ನಮ್ಮ ಅತ್ತೆಯವರು ಸ್ಪೆಷಲಾಗಿ ತಿಂಡಿ ಮಾಡ್ತಾರೆ. ನೋಡಿ, ಅವ್ರು ತಿಂಡಿ ಮಾಡೋದ್ರಲ್ಲಿ ಫೇಮಸ್ಸು. 10 ಜನ ಆಗಲಿ 100 ಜನ ಆಗಲಿ ಮನೇಲೇ ಮಾಡಿಬಿಡ್ತಾರೆ ಇವರು. ಏನತ್ತೆ, ಮಾಡಲ್ವಾ ಮನೇಲಿ?
ಹ್ಞೂ ಆಯ್ತು. ಓ, 100 ಜನಕ್ಕೂ ಮಾಡ್ತೀವಿ, 200 ಜನಕ್ಕೂ ಮಾಡ್ತೀವಿ.
ಗಾಯ್ಸ್, ಇವರು ಒಳ್ಳೊಳ್ಳೆ ರೆಸಿಪಿ ಮಾಡ್ತಾರೆ, ಅಡುಗೆಗಳು. ನಮಗಷ್ಟು ಗೊತ್ತಾಗಲ್ಲ, ಅವ್ರು ಒಳ್ಳೊಳ್ಳೆ ಅಡುಗೆ ಮಾಡ್ತಾರೆ. ಎಲ್ಲ ಮಹಾನ್ ಪ್ರಭುಗಳು ಇವರು. ಮಕಾನ ಹೆಂಗ್ ಹೆಂಗ್ ತಿರುಗಿಸ್ತಿದ್ರು ಅಂತ ಅಂದ್ರೆ ನೋಡಿ ಇವರು ಅವರಲ್ಲ.
ಎಲ್ಲಿ ಹೋದ್ರೂ ಕೂಡ ಮೊಬೈಲ್ ಮಾತ್ರ ಇಟ್ಕೊಳ್ಳಲ್ಲ.
ನೋಡಿ ಗೈಸ್, ಅತ್ತೆ ಅಳಿಯ ಫುಲ್ಲು ಲವ್ ಆಗ್ಬಿಟ್ಟಿದೆ. ನನ್ನ ತಂಗಿಗೆ ನಗ ಬರುತ್ತೆ ಲವ್ ಅಂದ್ರೆ. ಏನಮ್ಮ ಕಾರಲ್ಲಿ ಹೋಗ್ತಿದ್ರೆ ಏನೋ ಅಂತೀಯ, ಡ್ಯಾನ್ಸ್ ಎಲ್ಲ ಆಡ್ತಿದ್ದೆ?
ಎಲ್ಲ ಓಳು ಓಳು ಓಳು.
ಜಾಲಿ ಜಾಲಿ.
ಎಲ್ಲ ವಿಡಿಯೋ ಐತಮ್ಮ, ಓಳು ಓಳಲ್ಲ.
ಅಯ್ಯೋ ಹೋಗ ಇಟ್ಕೋ ಹೋಗ.
ಹಾ ಏನ್ ಕುಶಾಲ್,
ಬರೀ ಅವಳು ಬರೀ ಅವಳು ಸಾಂಗೆ ನೋಡ್ತಾ ಇದೀರಲ್ಲ.
ನಿಮ್ಮತ್ತೆ ಹೆಂಗ್ ಆಡ್ತಿದ್ರಳ?
ಹಿಂಗ ಆಡ್ತಿದ್ದೆ, ಆ ಓಳು ಓಳು ಅಂತ,
ಹೆಂಗೆ ಹೆಂಗೆ ಹೆಂಗೆ
ಹಿಂಗೆ
ಆ ಓಳು ಓಳು ಅಂತ.
ಹೆಂಗೆ
ಹಿಂಗೆ
ನೀನ್ ಅವತ್ತು ಇದ್ರಲ್ಲಿ ಆಡ್ತಿರ್ಲಿಲ್ವಾ?
ಎಲ್ಲಿ?
ಎಲ್ಗೋದಾಗ, ಎಲ್ಗೋಗ್ ತಿರುಪತಿಗೆ ಹೋದಾಗ
ತಿರುಪತಿಗೆ ಹೋದಾಗ.
ಹಾ
ಚಿಕ್ಕ ಮಕ್ಕ ಎಲ್ಲ ಕೊಂಡ್ರಸ್ಕೊಂಡು ಕೊಂಡ್ರಸ್ಕೊಂಡು
ಗಾಯ್ಸ್ ನೋಡಿ ಗಾಯ್ಸ್, ಏನೇನೆಲ್ಲ ಮಾತಾಡ್ತಾವ್ರೆ ನಿಜ. ಈ ತರ ಎಲ್ಲ ನೀನು ಆಡ್ತೀಯ ಅಂತ ಗೊತ್ತಿರ್ಲಿಲ್ಲ ಬಿಡು. ಏಕೆ ನೋಡಿ ಗಾಯ್ಸ್,
I love you ಕಣೆ, I love you too ಕಣೆ.
ನೋಡಿ ಗಾಯ್ಸ್, ನೋಡಿ ಇವ್ರ ಆಟ, ಲವ್ you ಕಣೆ, ಲವ್ you to ಕಣ ಅಂತೆ.
ತಾಳಮ್ಮ ಚಟ್ನಿ ತಗೊಂಡ ಮೊಸರು ಬಜ್ಜಿ ಕೊಡು.
ಹಾ ನೋಡಿ ಮನೆ ಊಟ,
ಹೆಸರಾ?
ಮನೆ ಊಟ. ದಯವಿಟ್ಟು ಎಲ್ಲರೂ ಎಲ್ಲನ ಆಚೆ ಹೋದ್ರೆ ಮನೆಯಿಂದನೇ ತಂದು ಊಟ ಮಾಡಿ.
ಕೊಡಿ, ನಿಮ್ಮ ಅಮ್ಮ ಕೊಡು, ತಗೋ ಮೊಸರು ಬಜ್ಜಿ.
ಪಲಾವಾದ್ರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಮನೆ ಊಟ ಮಾಡಿದ್ರೆ ಒಳ್ಳೇದು. ಯಾಕಂತಂದರೆ ಹೆಲ್ತು ನೋಡಬೇಕು.
ಅಲ್ಲಿ ಚಟ್ನಿನ ಬೇಕಾ?
ಈಗಿರೋ ಆಚೆ ಫುಡ್ಡು ಅಷ್ಟಾಗಿ ಚೆನ್ನಾಗಿರಲ್ಲ, ಅದರಿಂದ ಮನೆಯಿಂದ ಮಾಡ್ಕೊ ಬಂದ್ಬಿಟ್ರೆ ಚೆನ್ನಾಗಿರುತ್ತೆ.
ಹುಷಾರಿಲ್ಲ.
ಮತ್ತು ಮನೆ ಊಟ ಮಾಡಿದ್ರೆ ಹೆಂಗಿರ್ತಾರೆ ಅಂತಂದರೆ ನೋಡಿ ಹಿಂಗಿರ್ತಾರೆ.
ಹಂಗೆ ಕೊಡಕ ಆಮೇಲೆ
ಇಷ್ಟೊಂದು ನೀರು
ಮರಿ ಮೊಮ್ಮಕ್ಳಾದ್ರೂ ನೋಡಿದ್ರು ಹಿಂಗೇ ಇರ್ತಾರೆ ಮನೆ ಊಟ ಮಾಡಿದ್ರೆ.
ಮಮ್ಮಿ
ಅವ್ರನ್ನ ಕೇಳಿ ಏನ್ ಸೀಕ್ರೆಟ್ ಅಂತ ಹೇಳ್ತಾರೆ.
ನಾವು ಅಜ್ಜಿ ಏನ್ ಸೀಕ್ರೆಟು ಮನೆ ಊಟ ಮಾಡಿದ್ರೆ?
ಈಗಿನ ಯೂತ್ಸ್ ಏನ್
ಅಯ್ಯವಾಗ
ಮನೆ ಊಟ ಮಾಡಿದ್ರೆ ಹಂಗೆ ಗಟ್ಮುಟ್ಟಾಗಿರ್ತಾರೆ. ನಾವು ಹೋಟ್ಲಲ್ಲಿ ತಿಂದ್ಬಿಟ್ರೆ ಫುಲ್ಲು ನಾವೆಲ್ಲ ಬೇಗನೆ ಹೊಟ್ಟೋಗ್ಬಿಡ್ತೀವಿ.
ಅದೇ ನಾನು ಮೊಸರು ಬಜ್ಜಿ ಮಾಡೋದು ನೀರು ಕಮ್ಮಿ ಹಾಕಿದ್ದೀನಿ. ನೀರು ಜಾಸ್ತಿ
ಬೇಜಾರಾದ್ರು
ಯಾರು ನಿಮ್ಮತ್ತೆ?
ಅವ್ರು ಹೇಳೋದ್ನ ನೀವು ಪಾಯಿಂಟ್ ಮಾಡಿಲ್ಲ ಅಂತ.
ಯಾಕಮ್ಮ ಬೇಜಾರಾಯ್ತಾ?
ಅಜ್ಜಿಗೆ ಮನೆ ಊಟ ಮಾಡಿದ್ರೆ ಏನಿರುತ್ತೆ ಮನೆ ಊಟದಲ್ಲಿ ಅಂತ ಕೇಳ್ದಲ್ಲ, ಎಲ್ಲ ಅದ್ರಲ್ಲಿ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ, ಅದಕ್ಕೆ ಗಟ್ಟಿ ಮುಟ್ಟಿ ಆಗಿರ್ತಾರೆ.
ಹಾ ಹಾ ಹಾ
ಹೋಟ್ಲೂಟ ಆದ್ರೆ ಎಲ್ಲ ಬೆರಕೆ ಹಾಕಿ ಕೊಟ್ಟಿರ್ತಾರೆ, ಅದಕ್ಕೆ ಟುಸು ಟುಸು ಅಂತ ಇರ್ತಾರೆ.
ಗೊತ್ತಾಯ್ತಲ್ಲ ಗೈಸ್, ದಯವಿಟ್ಟು ಆದಷ್ಟು ಎಲ್ಲರೂ ಮನೆ ಊಟ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂತಂದರೆ
ಇಟ್ಬಿಟ್ಟು ಈ ಊಟ ಮಾಡ್ಬೇಕಂತ ಮಾಡಿ.
ಹೆಲ್ತು ಇಂಪಾರ್ಟೆಂಟು. ಮನೆ ಊಟ ತಿಂದರೆ ಚೆನ್ನಾಗಿರುತ್ತೆ. ಚಟ್ನಿ ನಮ್ಮ ಮೊಸರು ಬಜ್ಜಿ ತಿನ್ನಲ್ಲ.
ಯಾರಾದ್ರೂ ಕೇಳಲ್ಲ, ನೀನು ಒಬ್ಬನೇ ಕೇಳೋ ಚಟ್ನಿ ಅಂತೀನಿ.
ಹೋಟ್ಲಲ್ಲಿ ಯಾರು ತಿನ್ಬೇಡಿ, ಪಾರ್ಸಲ್ ತಂದಾಗ ಮನೆ ತಿನ್ನಿ.
ಗೈಸ್ ಎಲ್ಲ ತಿಂಡಿ ತಿನ್ಕೊಂಡು ಬ್ಯಾಕ್ ಟು ಫಾರ್ಮ್ ವೀಡಿಯೋಗೆ. ನೋಡಿ ನಮ್ಮ ಮನೇಲಿ ಜಾಸ್ತಿ ತಿನ್ನೋರು ಅಂದರೆ ಇವಳೆ.
ಏಯ್.
ಗಾಯ್ಸ್, ಫೈನಲ್ ಆಗಿ ಚಾಮುಂಡಿ ಬೆಟ್ಟಕ್ಕೆ ರೀಚ್ ಆಗಿಬಿಟ್ಟಿದ್ದೀವಿ. ಈಗ ಎಲ್ಲರೂ ಫ್ಯಾಮಿಲಿ ಸಮೇತ ಎಲ್ಲ ರೀಚ್ ಆಗಿಬಿಟ್ಟಿದ್ದೀವಿ ಈಗ ಚಾಮುಂಡಿ ಬೆಟ್ಟಕ್ಕೆ. ಈಗ ನಮ್ಮ ವೈಫ್ ಅವರು ಹೂವು ತಗೊತಾ ಇದ್ದಾರೆ. ಕಾಸು ಕೊಟ್ಟಿದ್ನಲ್ಲ ನಿನಗೇನೆ, ಎಲ್ಲಿ
ನಿನ್ ಕೈಗೆ ಕೊಟ್ಟು.
ಹೂವು ತಗೊಂಡಿದ್ದಾರೆ. ಅವ್ರಿಗೆ ಹೂವು ಕೊಡಿಸಿ ಮುಟ್ಕೊಳ್ತೀನಿ ಅಂತ ಅಂತಿದ್ರು, ಹೂವು ಕೊಡಿಸಿದ್ದಾಯ್ತು.
ಅಂತ ಪಟ್ಕೊಂಡ್ పోతాం
ಬನ್ನಿ. ಹಾಂ, ಏಮವ್ವ
ಅಂತ ಪಟ್ಕೊಂಡ್ పోతాం.
ಅಂತ ಮೆಮೊರೀಸು ಅಂತ ಸೇರಿಸಿ ಕಟ್ಕೊನಲ್ಲ, ಎಲ್ಲ ಬೈತವ್ರೆ, ಎಲ್ಲ ಸೇರಿಸಿಟ್ಕೊ, ವೀಡಿಯೋ ವೀಡಿಯೋ ಮಾಡ್ಕೊ ಮಾಡ್ಕೊ ಎಲ್ಲ ಮಾಡ್ಕೊಂಡು ಕುತ್ಕೊ ಅಂತ ಬೈತವ್ರೆ. ಏನು ಮಾಡೋಣ, ಅವ್ರಿಗೇನು ಗೊತ್ತು, ಎಲ್ಲ ಮೆಮೊರೀಸು ಇಟ್ಕೊಬೇಕು ಅಂತ. ನೋಡಿ ಎಲ್ಲ ಹೂವು ಮುಡ್ಕೊತವ್ರೆ. ಇವರು ನಮ್ಮೆಂಡ್ರು.
ಕುಚ್ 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 ಕುಚ್.
ಅದಕ್ಕೇನೆ ಹೋಗ್ಬಿಟ್ಟು ಮುಡ್ಸು ಅಂತ ಕೂತವ್ರೆ ಕೇಳ್ಕೊಂಡು.
ಅವಳು ಹೋಗಿದ್ಲೇನ? ಸುಳ್ಳು ಹೇಳಿದ್ರೆ
ಏನು ನೀನೇನಮ್ಮ ನಿನ್ನ ಮಗಳನ್ನ ವಹಿಸ್ಕೊಂಬರತ್ತೀಯಾ? ಹಾಂ, ಯಾಕತ್ತೆ ಪ್ರಕಾಶ್ ಮಾಮ ಬೇಕಾ ನಿನಗೂ ಹೂವು ಮುಡ್ಸಕ್ಕೆ?
ಏನು?
ಗಾಯ್ಸ್, ಇವ್ರಿಗೂ ಇವ್ರ ಯಜಮಾನ್ರು ಬೇಕಂತೆ ಹೂವು ಮುಡ್ಸಕ್ಕೆ. ಚಲ ಬ್ರೋಕರ್ ಹತ್ರ ಮಾತಾಡೋಣ. ಏನಂತೆ, ನೀನು ಹೂವು ಮುಡ್ಕೊಂಡಿಲ್ವಾ? ಯಾಕೆ ಮಾಮ ಬಂದಿಲ್ಲ ಅಂತನಾ? ಹಾಂ, ಮಾಮ ಬೇಕಾ?
ಮಾವ ಬಂದಿಲ್ಲ ಅಂತ ಬೇಜಾರ್ಗೆ.
ಬೇಜಾರಾ?
ಬೇಜಾರು, ಮಾಮ ಬಂದಿಲ್ವಲ್ಲ ಅದಕ್ಕೆ ಬೇಜಾರು.
ನೋಡಿ ಗೈಸ್, ಯಜಮಾನ್ರು ಬಂದಿಲ್ಲ ಅಂತ ಹೂವು ಮುಡ್ಕೊಂಡಿಲ್ಲ ಇವರು, ಅದಕ್ಕೆ ಬೇಜಾರಲ್ಲಿ ಹೋಯ್ತವ್ರೆ.
ಯಜಮಾನ್ರು ಬಂದಿದ್ರೆ ಖುಷಿಯಾಗಿರ್ತಾ ಇದ್ವಿ, ಯಜಮಾನ ಇಲ್ವಲ್ಲ ಅದಕ್ಕೆ ಬೇಜಾರು.
ಹಾಂ ಹಾಂ, ಬೇಜಾರು. ನಾನೇ ಕರ್ಕೊಬಂದಿಲ್ಲ ಗಾಯ್ಸ್, ಯಾಕಂದರೆ ಸೀಟ್ ಇಲ್ಲ ಅಂದ್ಬಿಟ್ಟು ನೆನ್ನೆ ಅವರು ರಜಾ ಹಾಕಿದ್ರು ಕೆಲಸನ, ನಾನೇ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ. ನನ್ನ ವೈಫ್ ನೋಡಿ ನನ್ನ ಕೈಯಿಂದನೇ ಹೂವು ಮುಡ್ಕೊಬೇಕು ಅಂತ ಕಾಯ್ತಾವಳೆ ನೋಡಿ.
ಒಂದ್ ನಿಮಿಷ ಹಿಡ್ಕೊಂತೀಯಾ?
ನಾನೇನೋ ಹೇಳಿದ್ರೆ ಏರ್ಪಿನ್ ಇಲ್ಲ ಅಂತ ಹೇಳ್ತಾಳೆ.
ಮತ್ತೆ
ಹ್ಞೂ ನೋಡಿ, ಅಜ್ಜಿ ಮೊಮ್ಮಗಳು.
ಕಾಂಪ್ಲೇಟ್ ಮುಡ್ಸ್ಕೊಳೋದು.
ಅಯ್ಯೋಯ್ಯಪ್ಪ, ಅಜ್ಜಿ ಕಿತ್ಕೊಂತವ್ರೆ ಹೂವನ. ನಾನು ಹೂವು ಮುಡ್ಸ್ಬೇಕಾ?
ನಿಂಗ್ ಬರುತ್ತೆ.
ಏನಿಲ್ಲ ನಡಿ, ಚೆನ್ನಾಗಿ ಕಾಣಿಸ್ತೈತೆ. ನನ್ನ ವೈಫು ಕೋಪ ಮಾಡ್ಕೊಂತಾಳೆ ನೋಡಿ.
ನೀನು
ನನ್ನ ವೈಫ್ ಚೈತ್ರ ನಾಗವಲ್ಲಿಯಾಗಿ ಬದಲಾಗದ್ನ ನೋಡಿ. ಎಷ್ಟು ಚೆನ್ನಾಗಿದ್ಯಾ ಮನೆ, ಚೆನ್ನಾಗಿ ಕಾಣಿಸ್ತಿದೆಯಲ್ಲೇ.
ಹಾಕಮ್ಮ.
ಗಾಯ್ಸ್ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂದ್ಬಿಟ್ರೆ ಸಾಕು, ಒಳ್ಳೆ ಖುಷಿ ಆಗ್ಬಿಡ್ತಾಳೆ ನೋಡಿ ನಮ್ಮ ವೈಫು. ಬನ್ನಿ ಗಾಯ್ಸ್, ಮೇಲೆ ಹೋಗ್ತಾ ಇದ್ದೀನಿ, ದರ್ಶನಕ್ಕೆ ಹೋಗೋಣ, ನೋಡೋಣ.
ಗೈಸ್, ದರ್ಶನ ಮುಗಿಸ್ಕೊಂಡು ಈಗ ಆಚೆ ಬಂದಿದ್ದೀವಿ. ನಿಜ ತುಂಬ ಒಳ್ಳೆ ಚೆನ್ನಾಗಿ ದರ್ಶನ ಆಗಿದೆ. ಯಾರಾದರೂ ಬರೋ ಹಾಗಿದ್ರೆ ಸೋಮವಾರ, ಶುಕ್ರವಾರ, ಮಂಗಳವಾರ ಯಾರೂ ಬರೋಕ್ಕೆ ಹೋಗಬೇಡಿ. ಬುಧವಾರ ಮಿಕ್ಕಿದ ದಿವಸ ಬನ್ನಿ, ಯಾಕಂದರೆ ತುಂಬ ರಶ್ ಅಂದರೆ ರಶ್ ಇರುತ್ತೆ.
ಗಾಯ್ಸ್, ಮೈಸೂರಲ್ಲಿ ಬಂದು ಮೈಸೂರು ಹನುಮಂತು ಪಲಾವ್ ತಿಂದಿಲ್ಲ ಅಂದರೆ ಅದು ಬಂದು ಹೋಗಿರೋದಕ್ಕೆ ಒಂದು ಅರ್ಥನೇ ಇರಲ್ಲ. ಆದರೆ ಇವತ್ತೇನಾಗೋಯ್ತು ಅಂತಂದರೆ, ಮೈಸೂರು ಹನುಮಂತು ಪಲಾವ್ಗೆ ಹೋದರೆ ಅಲ್ಲಿ ಫುಲ್ಲು ಜನ ನೋಡ್ಬಿಟ್ಟೆ ಮಟನ್ ಬಿರಿಯಾನಿ ತಿನ್ನೋದಕ್ಕೆ ಆಸೆನೇ ಹೊಟ್ಟೋಯ್ತು. ಏನು 100-150 ಜನ ನಿಂತವ್ರು ಆಚೆಗಡೆ, ಏನು ಮಾಡೋದಂತ ಗೊತ್ತಾಗಿಲ್ಲ. ಅದರಿಂದ ಇನ್ನೊಂದು ಹೋಟ್ಲು ರೆಸ್ಟೋರೆಂಟ್ ಹುಡುಕೊ ಬಂದ್ವಿ, 666. ಈ ಹೋಟ್ಲಿಗೆ ಬಂದು ಊಟ ಮಾಡಿಕೊಂಡು ಹೋಗೋಣ ಅಂತ ಕೂತಿದ್ದೀವಿ. ಏನೇನು ಆರ್ಡ್ರ್ ಮಾಡಿದ್ದೀವಿ, ಏನೇನು ಊಟ ಬರುತ್ತೆ ಅನ್ನೋದನ್ನ ಎಲ್ಲನೂ ತೋರಿಸ್ತೀನಿ ನೋಡಿ. ನೋಡಿ, ಎಲ್ಲರೂ ಒಂದೇ ಸೀಟಲ್ಲೇ ಕೂತಿದ್ದೀವಿ. ಇವರು ಮರ್ದಂಗಿಯವರು ನೀರು ಕುಡಿತಾ ಇದ್ದಾರೆ. ಊಟಕ್ಕಿಂತ ಮುಂಚೆನೇ ನೀರು ಕುಡ್ಕೊಂಡು ಕೂತವ್ರೆ, ಹೊಟ್ಟೆ ತುಂಬಿಸ್ಕೊಂಡು. ಇನ್ನು ಆರ್ಡ್ರ್ ಮಾಡಿರೋದೆಲ್ಲ ಅದು ಯಾವಾಗ ತಿಂತಾರೋ ಗೊತ್ತಿಲ್ಲ. ನೋಡೋಣ ಬನ್ನಿ ಏನು ಮಾಡ್ತಾರಂತ. ಬನ್ನಿ ಗೈಸ್, ಹಂಗೆ ನೋಡ್ತಾ ಇರಿ ವಿಡಿಯೋನ. ಗೈಸ್, ಒಳ್ಳೆ ಊಟ, ಒಳ್ಳೆ ಚಿಕನ್ ಬಿರಿಯಾನಿ ಚೆನ್ನಾಗಿದೆ. ಆಮೇಲೆ ಚಿಕನ್ ಕಬಾಬು ಚೆನ್ನಾಗಿದೆ, ಚಿಕನ್ 64 ಅಂತೆ, ಅದು ಚೆನ್ನಾಗಿದೆ. ನೋಡಿ ಎಲ್ಲ ಎಲ್ಲ ಆರಾಮಾಗಿ ಊಟ ಮಾಡ್ತವ್ರೆ. ಊಟ ಮಾಡ್ತಾಯಿದ್ದೀವಿ. ಊಟ ಅಂತೂ ತುಂಬ ಚೆನ್ನಾಗಿದೆ. ಊಟ ಮಾಡಿ ಸಿಗ್ತೀನಿ. ಈ ಕಡೆ ಯಾರನ್ನ ಬಂದರೆ ಊಟ ಮಾಡ್ಕೊಂಡೋಗಿ, ತುಂಬಾ ಚೆನ್ನಾಗಿದೆ. ನಾವು ತಿಂದು ಚೆನ್ನಾಗಿದ್ರೆ ಹೇಳ್ತೀವಿ ಚೆನ್ನಾಗಿದೆ ಅಂತ.
ಪಾರ್ಕಿಂಗ್ ಸ್ವಲ್ಪ ಕಷ್ಟ.
ಪಾರ್ಕಿಂಗ್ ಸ್ವಲ್ಪ ತಲೆನೋವು ಅಷ್ಟೇ, ಅದು ಬಿಟ್ಟರೆ ಊಟಕ್ಕೇನು ತಲೆ ಕೆಡ್ಸ್ಕೊಳಂಗಿಲ್ಲ.
ನೈಟ್ ಹೊತ್ತು ಏನೊಂದು ಪ್ರಾಬ್ಲಮ್ ಆಗಲ್ಲ.
ನೈಟ್ ಪ್ರಾಬ್ಲಮ್, ನೈಟ್ ಹೊತ್ತೇ ಜಾಸ್ತಿ ಇರ್ತದೆ,
8, 9 ನಾವು ಬಂದಿದ್ದೀನಿ 9 ಗಂಟೆಯಲ್ಲಿ ಏನು ಕಡೆ ನಿಲ್ಸ್ಬಿಟ್ಟೆ ಬಂದಿದ್ದಪ್ಪ.
ಇನ್ನೂ ಜಾಸ್ತಿ ಇರ್ತದೆ.
ನೀವು ಬಂದಿದ್ರಾ?
ಊಟಿ ಹೋಗಿದಾಗ ಬಂದಿದ್ದೆ.
ಓಕೆ ಗೈಸ್, ಊಟ ಮಾಡ್ತಾಯಿದ್ದೀವಿ. ನೆಮ್ಮದಿಯಾಗಿ ಊಟ ಮಾಡಿ ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಗೈಸ್, ಮೈಸೂರಲ್ಲಿ ಊಟ ಮುಗಿಸ್ಕೊಂಡು ಫೈನಲ್ಲಾಗೆ ಮೀನಾಕ್ಷಿಪುರ ಡ್ಯಾಮ್ ಅಂತ ಇದೆ. ಇದು KRS back side ಬರುತ್ತೆ. ಅಲ್ಲಿ ಬಂದಿದ್ದೀವಿ ಎಲ್ಲರೂ ಫ್ಯಾಮಿಲಿ ಸಮೇತ. ಹೆಂಗಿದೆ, ಹೆಂಗೆ ಇಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಎಲ್ಲರೂ ಬಂದರೆ ದಯವಿಟ್ಟು Meenakshipura KRS back side dam ದಯವಿಟ್ಟು ಎಲ್ಲರೂ ಒಂದ್ಸಲ ವಿಸಿಟ್ ಮಾಡಲೇಬೇಕಾಗಿರೋ ಪ್ಲೇಸ್ ಇದು. ತುಂಬಾ ಚೆನ್ನಾಗಿದೆ ಪ್ಲೇಸು. ಹೆಂಗೆ ಅಂದರೆ ಎರಡು ಕಣ್ಣು ಸಾಲ್ತಾ ಇಲ್ಲ ನೋಡೋದಕ್ಕೆ, ಅಷ್ಟು ಎರಡು ಕಣ್ಣು ಸಾಕಾಗ್ತಾ ಇಲ್ಲ, ಹಂಗಿದೆ ಪ್ಲೇಸು ನೋಡೋದಕ್ಕೆ. ನೀರು ಸುತ್ತ ನೋಡಿದ್ರೆ ನಮ್ಮ ಕಾವೇರಿ ನೀರು ಅಷ್ಟು ಚೆನ್ನಾಗಿದೆ, ಅಷ್ಟು ಸಕ್ಕತ್ತಾಗಿದೆ ನೋಡೋದಕ್ಕೆ. ನಿಮಗೂ ಒಂದ್ಸಲ ತೋರಿಸ್ತೀನಿ ನೋಡಿ.
ನಮ್ಮ ಅರ್ಧಾಂಗಿ ನೀರಿಗೆ ಇಳಿದ್ಬಿಟ್ಟವ್ರು ಆಗ್ಲೇ, ಕಾವೇರಿ ನೀರಿಗೆ. ನೋಡಿ, ಕಾವೇರಿ ನೀರಲ್ಲಿ ಆಡ್ತಾವ್ರ ಆಗ್ಲೇ, ಕಾವೇರಿ ನೀರಲ್ಲಿ ಆಡ್ತಾವ್ರ ಆಗ್ಲೇ. ಹೆಂಗಿದೆ ಮನೆ ಪ್ಲೇಸು?
ಸಖತ್ತಾಗಿದೆ, ಸಖತ್ತಾಗಿದೆ.
ಹಾ
ನಾನೇ ತೋರ್ಸಿದ್ ನಿಮ್ಗೆ.
ಹ್ಞೂ ಗಾಯ್ಸ್, ಇನ್ಸ್ಟಾಗ್ರಾಮ್ ಬಂದ್ಮೇಲೆ ಏನಾಯ್ತೋ ಏನ್ ಬಿಡ್ತೋ ಗೊತ್ತಿಲ್ಲ. ನಮ್ಮ ವೈಫು ತುಂಬಾ ವೀಡಿಯೋಸ್ಗಳನ್ನ ನೋಡಿ ನೋಡಿ ಕಳಿಸ್ತಾಳೆ. ಅಂಥದ್ರಲ್ಲಿ ಇದು ಒಂದು ಪ್ಲೇಸು. ಹೆಂಗಿರುತ್ತೆ ಹೇಳು ವೈಫು, ಈಗ ಹಿಂಗಿಂದ ನೋಡೋದ ಒಂದ್ಸಲ.
ಚೆನ್ನಾಗಿದೆ.
ಕಣ್ಣು ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ನೀರು. ಅದು ನಮ್ಮ ಕಾವೇರಿ ನೀರು, ನಮ್ಮ ಕಾವೇರಿ ನೀರು ಏನಂತೀಯ?
ಫುಲ್ ನೇಚರ್ ಇದೆ ಈ ಕಡೆ ಎಲ್ಲ.
ನಮ್ಮ ಕಾವೇರಿ ನೀರಲ್ಲಿ ಅದು ಬಂದಿದೆ. ಬೀಚ್ಗೆ ಹೋಗ್ತಿದ್ವಿ ಯಾವಾಗ್ಲೂ, ಇವತ್ತು ಕಾವೇರಿ ನೀರು.
ಒಂಚೂರು ಆಫ್ ಮಾಡ್ಬಿಟ್ಟು ಕೊಡಿಲ್ಲ,
ನೋಡಿ ಗಾಯ್ಸ್ ಹೆಂಗಿದೆ ಪ್ಲೇಸು.
ಒಂದ್ ವಿಡಿಯೋ ಮಾಡ್ಕೊಂತೀನಿ ನಾನು.
ಗಾಯ್ಸ್ ಈ ಕಡೆ ಬರೋದಾದ್ರೆ ಬನ್ನಿ, ಮೀನಾಕ್ಷಿಪುರ ಅಂತ KRS back side ಬರುತ್ತೆ. ಒಳ್ಳೆ ಪ್ಲೇಸು, ಚೆನ್ನಾಗಿದೆ. ದಯವಿಟ್ಟು ಬನ್ನಿ, ಎಲ್ಲರೂ ಒಂದ್ಸಲ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಫ್ಯಾಮಿಲಿ ಬಂದ್ರೆ ಒಳ್ಳೆ ನೇಚರು. ನೋಡಿ ಗಾಯ್ಸ್, ಇವ್ರು ನೋಡಿ ಗ್ಯಾಪಲ್ಲಿ ಆಲ್ರೆಡಿ ಏನೋ ಮಾಡ್ತಾವ್ರೆ. ಹಾಂ, ಸ್ಟೇಟಸ್ಸು. ಇವರು ನಮ್ಮ ಬ್ರದರು, ನಮ್ಮ ವೈಫ್ ಅವರು. ಹೆಂಗಿದೆ ಪ್ಲೇಸು?
ಸೂಪರ್ ಆಗಿದೆ, ನೆಮ್ಮದಿ.
ನಿಮ್ಮ ಅಕ್ಕನೇ ತೋರ್ಸಿದಪ್ಪ.
ಅವಾಗ ಈ ಕಡೆ ಬರ್ತಾ ಇರ್ಬೇಕು.
ಬರ್ಬೇಕು, ನಮ್ಮ ಕಾವೇರಿ ನೀರಲ್ಲಿ ಆಟ ಆಡ್ಬೇಕು ಮೀನು. ಅವ ಹೆಂಗಿದೆ ಜಾಗ?
బాగా చూసిందండి.
ಎಕ್ಕಡ?
కనుమడిపెట్ట కన్నమడి పట్టేసింది కదా సైడ్.
ಹಾ, ಆಟ್ಲಾಡ್ಪೋ
పోతే నేను పోతా.
ಗಾಯ್ಸ್, ಆಟ ಆಡಕ್ ಹೇಳ್ತಾ ಇದ್ದೀನಿ.
ఈ నీళ్ళంతా మా ఊరు
ಅಲ್ಲಿ ಬರ್ತಿದ್ದಂಗೆನೆ ಧುಮುಕ್ತೀನಿ ಅಂದ್ರು.
కాదు, ఈ నీళ్ళంతా మా ఊరు కృష్ణగిరిలో తేలుతుంది పెనుగు అంత.
ಹಾ ಇವಾಗ ಆಟ ಆಡಲ್ವಾ?
నువ్వు ఆడుకో.
ಗಾಯ್ಸ್ ನೋಡಿದ್ರಲ್ಲ, ನನಗೆ ಆಟ ಆಡಕ್ ಹೇಳ್ತಾವ್ರೆ. ಅಯ್ಯೋ, ಇನ್ನಿಲ್ಲಿ ಇಬ್ರವ್ರೆ ತಿಂಡಿ ಪೋತ್ರು.
ನಾವು ಅವಾಗ ನೋಡ್ವಿ
ನೋಡಿ ತಿಂಡಿ ಪೋತ್ರು ಹೆಂಗಿದಾರೆ ತೋರಿಸ್ತೀನಿ ನೋಡಿ ಗಾಯ್ಸ್. ತಿಂಡಿ ಪೋತ್ರು ತಿನ್ನು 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 ತಿನ್ನು. ಇವರು ತಿಂಡಿ ಪೋತ್ರೆ ನೋಡಿ. ಒಂದ್ ಬ್ಯಾಗ್ ಚಿಕ್ಕಿನ ಫುಲ್ ಕುತ್ಕೊಂಡು ತಿಂತಾ ಕೂತವ್ರೆ. ಏನಜ್ಜಿ? ಸರಿ ಗೈಸ್, ಇಲ್ಲಿ ಆಟ ಆಡ್ಕೊಂಡು
కాదు, చిన్నమంగళూరు నుంచి
ಸರಿ ಗಾಯ್ಸ್, ಇಲ್ಲೆಲ್ಲ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಿಡುವಾಗ ಸಿಗ್ತೀನಿ. ವಾಚ್ ಮಾಡ್ತಾ ಇರ್ರಿ, ಸ್ಕಿಪ್ ಮಾಡೋಕ್ಕೆಲ್ಲೂ ಹೋಗ್ಬೇಡಿ. ಇನ್ನು ತುಂಬ ಕಂಟೆಂಟ್ಗಳಿದೆ, ದಯವಿಟ್ಟು ವಾಚ್ ಮಾಡ್ತಾ ಇರಿ.
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡ್ದಾ ಗೈಸ್? ನೆನ್ನೆ ನೈಟು ಫುಲ್ಲು ಲೇಟ್ ಆಗೋಯ್ತು ಮೈಸೂರಿಂದ ಬರೋ ಅಷ್ಟೊತ್ತಲ್ಲಿ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂತ ಅಂದರೆ ಮೊಬೈಲ್ ಬ್ಯಾಟ್ರಿ ಒಂದು ಕಡೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿತ್ತು, ಮತ್ತು ಬರೋದು ಬೇರೆ, ಬರುವಾಗ ಬೇರೆ ಮಳೆ ಬೇರೆ ಬರ್ತಿತ್ತು, ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ನೈಟ್ 12:30 1 ಗಂಟೆ ಆಗೋಯ್ತು ಮನೆಗೆ ಬರೋ ಅಷ್ಟೊತ್ತಲ್ಲಿ. ಏನು ಮಾಡೋಣ, ಅದಕ್ಕೆ ಇವಾಗ ಕಂಪ್ಲೀಟ್ ಮಾಡಿಬಿಡೋಣ. ವೀಡಿಯೋ ಮಾಡಿರೋದು ಮೊದಲನೇ ದಿವಸ ವೀಡಿಯೋ ಮಾಡಿರೋದು, ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಸ್ವಲ್ಪ ಉದ್ದ ಇದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ತಪ್ಪಾಗಿದ್ರು ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡು ನಮ್ಮನ್ನು ಕ್ಷಮಿಸಿ. ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀವಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡೋದು ನಿಮಗೆ ಬರಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೇನಾನ ನಮಗೆ ಸಜೆಷನ್ ಮಾಡಬೇಕು ಅಂತಂದರೆ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕ್ಬಿಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ನಮ್ಮಂಥ ಬಡವ್ರ ಮನೆ ಮಕ್ಕಳು ಬೆಳಿಬೇಕಂದ್ರೆ ಶೇರ್ ಮಾಡಿ. ಮತ್ತು ನಿನ್ನೆ ಹೋಗ್ಬಿಟ್ಟು ಬಂದಿರೋ ಟ್ರಿಪ್ಪು ನನ್ನ ವೈಫ್ ಹತ್ರ ಕೇಳೋಣ ಬನ್ನಿ ಹೇಗಿತ್ತು ಅಂತ. ಅವರು ಫಸ್ಟ್ ಟೈಮ್ ವೀಡಿಯೋದಲ್ಲಿ ಬರ್ತಾ ಇರೋದು, ಅವ್ರನ್ನೂ ಕೇಳಬೇಕಲ್ಲ, ಇನ್ನು ಮುಂದೆ ನನ್ನ ಜೊತೆ ವೀಡಿಯೋದಲ್ಲಿ ಅವರೇ ಇರೋದು. ಮೇಯ್ನ್ ಅವರಿದ್ದರೆ ಇನ್ನು ಮಿಕ್ಕಿದ್ದವರೆಲ್ಲ ಸಪ್ರೇಟ್ ಸಪ್ರೇಟಾಗಿ ಬಂದು ಹೋಗ್ತಾರೆ. ಅವರು ನನ್ನ ಜೊತೆ ಆಗಿರೋದಕ್ಕೆ ಅವ್ರನ್ನ ಒಂದ್ಸಲ ಕೇಳಿ ನೋಡೋಣ ಅವ್ರೇನು ಹೇಳ್ತಾರೆ ಅಂತ. ಅವ್ರೇನು ಹೇಳ್ತಾರೆ ಅನ್ನೋದ್ರ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಬನ್ನಿ ಹಂಗೆ ಕೇಳ್ತೀನಿ ನೋಡಿ. ಮನೆ ಹೆಂಗಿತ್ತು ವೀಡಿಯೋ ನಿನ್ನೆ?
ಸಕ್ಕದಾಗಿತ್ತು, ಸಕ್ಕದಾಗಿತ್ತು.
ಹಾಂ, ಟ್ರಿಪ್ ಹೆಂಗಿತ್ತು?
ಫುಲ್ ಎಂಜಾಯ್ ಮಾಡಿದ್ವಿ.
ಹಾಂ, ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದಕ್ಕೆ ಏನು ಹೇಳ್ತೀಯಾ?
ಮತ್ತೆ ಸ್ವಲ್ಪ ನಾಚಿಕೆ, ಆದರೆ
ಹಾಂ, ಏನಾದರೆ
ಏನಿಲ್ಲ, ಮಾಡೋಣ ಬಿಡು.
ಎಲ್ಲರ ಮುಂದೆ ಮಾಡಬೇಕು ಮಾತಾಡ್ಬೇಕಂದಾಗೆಲ್ಲ ಏನು ಅನ್ಸುತ್ತೆ?
ಎಲ್ಲಾರ ಮುಂದೆ ಮಾತಾಡೋಕೇನು ಬೇಜಾರಾಗಲ್ಲ, ಕ್ಯಾಮ್ರಾ ಆನ್ ಮಾಡ್ದಾಗ ಮಾತಾಡಕ್ ಬರಲ್ಲ ಅಷ್ಟೇ.
ಕ್ಯಾಮ್ರಾ ಆನ್ ಮಾಡ್ದಾಗ ಬರಲ್ವಾ?
ಹ್ಮ್
ಮತ್ತೆ ಹೆಂಗೆ ಹಿಂಗಾಗೋದ್ರೆ?
ಮಾಡೋಣ ಮಾಡೋಣ, ಕಲಿಯೋಣ ಫಸ್ಟ್, ಕಲ್ತಿ ಮಾಡೋದು ಅಷ್ಟೇ.
ಫಸ್ಟ್ ಟೈಮ್ ಈಗ ಮಾಡ್ತಾ ಇದ್ದೀವಿ ವಿಡಿಯೋ, ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ವ್ಯೂವರ್ಸ್ಗೆ ಏನು ಹೇಳ್ತೀಯ?
ಹ್ಮ್ ಎಲ್ಲ ಎಕ್ಸ್ಕ್ಯೂಸ್ ಮಾಡಿ, ಫಸ್ಟ್ ಟೈಮ್ ಮಾಡ್ತಿರೋ ವಿಡಿಯೋ.
ಹಾಂ
ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಮಾಡಿ.
ಗೈಸ್, ಗೊತ್ತಾಯ್ತಲ್ಲ, ಇದು ನಂದು ನನ್ನ ವೈಫ್ದು ಹೇಳಿದ್ದು ಈ ಥರ. ಅಂದರೆ ಯಾವ ಥರ ನಮ್ಮದು ನಮ್ಗೆ ಏನಂತಾನೆ ಗೊತ್ತಿಲ್ಲ, ಹೆಂಗೆ ಮಾಡ್ಬೇಕಂತನೂ ಗೊತ್ತಿಲ್ಲ.
ಮೊದಲನೇ ಸತಿ ಮಾಡ್ತಿರೋದು.
ಮೊದಲನೇ ಸಲ ಮಾಡ್ತಾ ಇರೋದು ವಿಡಿಯೋ. ಏನೋ ಒಂಚೂರು ಹೆಚ್ಚು ಕಮ್ಮಿ ಇದ್ರೂ ದಯವಿಟ್ಟು ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡಿ. ನೆಕ್ಸ್ಟ್ ಟೈಮಿಂದ ಒಳ್ಳೆ ವಿಡಿಯೋ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ.
ಇವರೇ ಕಂಟೆಂಟು ಗೈಸ್, ನೋಡ್ಕೊಳ್ಳಿ, ಒಳ್ಳೆ ಕಂಟೆಂಟ್ ಮಾಡ್ತಾರೆ ಇವರು.
ಎಂಥದಿಲ್ಲ.
ಇಲ್ಲ ಇಲ್ಲ, ಅವ್ರು ಒಳ್ಳೆ ಕಂಟೆಂಟ್ ಮಾಡ್ತಾರೆ, ಅದನ್ನ ನಾವು ಕ್ಯಾಪ್ಚರ್ ಮಾಡೋ ಕ್ಯಾಮ್ರಾಮ್ಯಾನು ನೋಡ್ಕೊಳ್ಳಿ ಬೇಕಾದ್ರೆ. ಮತ್ತೆ ಇನ್ನೇನು?
ಅಷ್ಟೇ, ಏನೇನಿಲ್ಲ.
ಸರಿ ಗಾಯ್ಸ್, ಓಕೆ ಬಾಯ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಏನಾರ ಮಿಸ್ಟೇಕ್ ಇದ್ದರೆ. Thank you for watching, bye bye.